ತಿಂಡಿದ್ರ ಬರ್ಲಿ.
ನೋಡು, ನನ್ನ ಚಾಲೆಂಜ್ ಹಾಕ್ಬಿಡ.
ನಾ ಹೆಂಗ್ ಮಾಡ್ಬೇಕು ಸ್ವಲ್ಪ ನಂಗಟ್ ಹೇಳ್ರಲೇ.
ಮಾತಿನಾಗ
ಏನು
ಹಂಗಿಲ್ಲ.
ಬೇಕಿದ್ರ ಅವ್ನ ಮ್ಯಾಲ ಆನಿ.
ಇದೊಂದ್ಸಲ ಏನಾತ?
ಇದೊಂದ್ಸಲ ಏನಾತ ಆತು. ನೆಕ್ಸ್ಟ್ ಟೈಮ್ ವಾಟ್ಸಪ್ನಾಗ ಮತ್ತೆ ಮೆಸೇಜ್ ಅಷ್ಟ ಮಾಡ್ತ.
ಕೊಟ್ಟ ಮಾತ ತಪ್ಪಿದಿ ನೀನ್ ಅಂದಾಗ.
ಎಲ್ಲ ಹಳಿ ಫ್ಯಾಷನ್ ಅದು, ಹಿಂಗ ಹಿಂಗ್ ಬೇಡ ಬೇಡ ಅನ್ನೋದು.
ಯಾವಾಗ ಅನ್ನಂಗ ಮತ್ತೆ ಹೊಸದ.
ಆದ್ರ ಅವಾಗಿಲ್ಲ ಆದ್ರ.
ಯಾವಾಗ?
ಅಮ್ಮವ್ರೆ, ಅಮ್ಮವ್ರೆ, ಎಲ್ರಿ?
ಹೋಗಾಕ ತೋರ್ಸ್ಬರೋದು ಮತ್ತೆ ನೋಡ್ಲೇವ.
ಕರ್ಕೊಂಬರಪ್ಪ ಹೋಗಿ.
ಇವತ್ತೇ ಸೇಮ್.
ಬರ್ರಿ, ಇಲ್ಲಿ
ಅಣ್ಣ, ಎಕ್ಸಿಟ್ ಫಸ್ಟ್ ಸ್ಟಾರ್ಟಿಂಗ್?
ಅಲ್ಲ, ಒಳಗೆ ಹೋಗ್ಬೋದು.
ಫಸ್ಟ್ ಹಿಂದ್ಗಡೆಯಿಂದ.
ಹಿಂಗ್ ಮಾಡೋಣ, ನಡಿ ಹತ್ತಿ ಬರೋದ್ ಮಾಡ್ಲಾನ.
ಅದು ಆಮೇಲೆ ಹೊರಗೆ ಹೋಗಿ ತಗೊಂಡ್ರಿ ಯಾಕ?
ಅಂದ್ರೆ ಇಳಿದು ಹೋಗೋದು.
ಉಲ್ಟಾ ಪಲ್ಟಾ ತಗೊಂಡ್ರಿ, ಇನ್ನೇನು ಮಾತು ಈಗ ಸುಮ್ಮ ಹೊರಗೆ ಬಂದರಿ ಮತ್ತೆ ಯಾಕೆ ಹೊರಗೆ ಹೋಗೋದು?
ಯಾವ ಓಕೆನಾ?
ನೋಡ್ರಿ, ಅವ್ರು ಹೇಳ್ತಾರೆ.
ಪಿಂಕಿ, ನೀ ಕಾಣ್ತಿದ್ರೆ.
ಪಿಂಕಿ ಇದ್ದಾವ, ಪಿಂಕಿ ಇದ್ದ.
ನಾಲ್ಕೇನಿಲ್ಲ, ಮೂರು ಸೀನ್ಯಾಗ ಫಕೀರಪ್ಪನ ಒಬ್ಬ, ನೀ ಒಬ್ಬ, ಮೂರು ಸೀನ ಮೂರು ಮಂದಿ ಚೇಂಜ್ ಆಕಲ್ಲ, ಮೂರು ಮಂದಿ ಲಾಸ್ಟ್ ಬಡಿದಾರ್ತಾರೆ. ನಾಲ್ಕು ಎಮ್ಮೆ ಅದ.
ಓಕೆ, ರೆಡಿ. ಕೈ ಹಿಡ್ಕೊಡೋರು. Start Start.
right, okay. Priya.
ನೀವ್ ಯಾಕೆ ನಗ್ತೀರ?
ಸ್ಮೈಲ್ ಬರ್ಬಾರ್ದ್ರಿ.
ಫೀಲಿಂಗ್ ಸಾಂಗ್ ಇದು.
ಆಡ್ತಿದ್ದಿಲ್ಲ, ಸ್ಮೈಲ್ ಹಿಂಗ್ ಬರ್ಬಾರ್ದು.
ಫೀಲಿಂಗ್ ಇರ್ಬೇಕು.
ನಕ್ಕಂಗ.
ಫೇಲ್ ಬರ್ಲಿ, ಫೇಲ್.
ಯಾವ್ದೇ ಡಾಂಬರ್ ಗುಳಿಗೆ ಅಂತಾರ ಅದಕ್ಕ.
ಯಾವ
ಏ, ಎಷ್ಟು ಗಟ್ಟಿ ಜರ ಮಾಡಿರಿ ನೀ ಪಾಪ ಹಂಗ್ ಬೇಡ.
ರೈಟ್ ರೈಟ್, ಹೋಗ.
Wait wait wait.
Right, okay.
ಒಂದ್ಸಲ ಡೆಮೋ ತೋರಿ, ಹಾಕ್ತೀನಿ ನಾನು.
ಹಾಂ,
Demo demo
ready.
Demo ಬೇಡ, ಡೈರೆಕ್ಟ್ ನಾನು ಸೂರ್ಯನಿಗೆ
ಅಣ್ಣ, ಹಾಡ ರಿಪೀಟ್ ಮಾಡಿ. ನಾನು ಹಾಡ ಹಚ್ಚ ನನಗೆ.
ನಗಂಗಿಲ್ಲ, ಒಟ್ಟ ನಗಂಗಿಲ್ಲ, ಸೀರಿಯಸ್.
ಟಾರ್ಚ.
ಅಣ್ಣ, ಹಾಡ ಹಚ್ಚ, ಡೆಮೋ ತಗೋತಾರ.
ಹಾಂ, ಓಕೆ ಅಣ್ಣ. ಎರಡು ಪಾರ್ಟಿಗೆ ಟೀಚರಾ?
ರೆಡಿಯಾ?
ಹಚ್ರಿ ಹೋಗಿ ಅವ್ರ ಸ್ವಲ್ಪ ಏನೋ ಮಾಡಿ ಆಡ್ರಿ ಅದನ್ನ.
ಹಾಂ, ರೆಡಿ. ಇಲ್ಲ, ಫೇಲ್ ಬರವಲ್ಲ, ಫೇಲ್ ಬರ್ಬೇಕು ಮೇನ್ ಮುಖದಾಗ.
ಫೀಲ್ ಬರಕ್ ಮಗದ.
ಉಕ್ಕಿ ಬರ್ಬೇಕು ಸೂರ್ಯಾಗ
ಹಲೋ ರೀ.
ಇಷ್ಟ.
ಟಾರ್ಚ್ ಹಚ್ತೀವಿ ನಾವ್ ಇಲ್ಲಿ, ಬೆಂಕಿ ಬಿಡ್ತೀವಿ ಹಿಂಗ.
ಹಾ, ಅದೇ ಅದೇ ಮಕನ.
ಬೆಂಕಿ ಹಚ್ಚಕಿವ.
ಬಸ್ರಿ ಇದ್ರ
ನನ್ನ ಅಂಕಲ್ ಒಂದ್ ಚಾನ್ಸ್ ಕೊಡ್ರಿ, ಹೆಂಗ್ ಬಿದ್ದು ಅಡ್ಡಾಡ್ಬಿಡ್ತಾನೆ ಇದೇ.
ಹೇಳ್ರಲ್ಲ. ಹಾಂ, ನಡ್ದೈತ್ರಿ.
ನಿನ್ನ ಒಳ ಗುಟ್ಟ.
ಆಳಾರ ಮಾಡ್ರಿ.
ಹಾಂ ರೀ.
ರೈಟ್.
ಹಾಂ
ಕ್ಯಾಮ್ರಾ ರೆಡಿ ಸಲ.
ಇಲ್ಲ, ಮುಖ ಹಳ ಆಯ್ತದು.
ಹಾಂ, ಮಾತಾಡ.
ಮುಖ ಅರಳಬಾರ್ದು, ಅದು ಫೀಲ್ ಇರ್ಬೇಕು ಮುಖದಾಗ.
ರೆಡಿಯಾ?
ಹಾಂ, ರೈಟ್, ಓಕೆ. ತಿಳಿಯಲಿಲ್ಲ ನಿನ್ನ. ರೈಟ್, ಓಕೆ ಅಣ್ಣ, ಬಂತ.
ಹಾ, ಅಷ್ಟೇ.
ಹ್ಞೂ,
Ready ready, time keeper ready, umpire.
Ready, okay, ready, start. Okay, ready,
ಪ್ರಿಯಾಗ ಅಡಿಗೆ ಕೊಡ್ಸಕ್ viral ಮಾಡಿಬಿಡೋದು.
action.
ನೀ ಯಾಕೆ ಕೊಡ್ಸಪ್ಪ ಅದಕ್ಕೆ ಇವತ್ತು ನನಗೆ?
Sorry.
ಪ್ರಿಯಾಂದ ಅರ್ಬಿ ಸಂತಿಗೆ ಬಂದಿವಿ, ಪ್ರಿಯಾ ಮದುವೆ ಸಂತೆಗೆ ಬಂದಿದ್ದಪ್ಪ ಅಂತ.
ಸೂಪರ್.
ಅಷ್ಟೇ.
ಅಡಿಗೆ ಹಾಕೊಂಡು ಅದನ್ನ ಅದಕ್ಕೆ
ಬೆಂಕಿ.
ಓ ಮಾಸ್ತರ, ನೋಡು ಮರೆ, ಯಾವಾಗ ಹೋಗೊಮ್ಮೆ.
Okay, ready, start.
ಸಲುವಾಗಿ ದೋಸ್ತರ ಬಿಟ್ಟ ಹೋಗಿನಲ್ಲ ನಾದಗೆಟ್ಟ.
ಎಲ್ಲಾರ ಅವ್ರ ಅಣ್ಣ ರಿಪೀಟ್ ತೋರಿ.
ಫೀಲ್ ಬರ್ಬೇಕು ಗುರುಗಳು. ಫೀಲ್ ಅಂದ್ರೆ
ಆಕಿ ಮಕ ನೋಡ್ರಿ, ಹಂಗ ಬಂದೈತಿ.
ಆತು.
ನೀ ಹೇಳಣ್ಣ.
ಒಳ್ಳೆ ಫೀಲ್ ಐತಿ ಈಗ.
ಫೀಲ್ ಅಂದ್ರೆ ಮುಖದ ನಗು ಇಲ್ಲ ಹಂಗ ಬರ್ಬೇಕು. ಮಕ ಒಟ್ಟು ಮಗದಾಗ
ಫೀಲ್ ಅಂದ್ರೆ ಹೆಂಗ್ ಬರ್ಬೇಕಂದ್ರೆ
ನಿನ್ನ ಒಳ
ಲವರ್ಸ್ ಕೈ ಕೊಟ್ಟೋಗಿರ್ತಾವ, ನಿನ್ ಫೀಲ್ ಬರುತ್ತಲ್ಲ. ಯಾವ್ದಾರ ಹಳಿ ಫ್ಲಾಶ್ ಬ್ಯಾಕ್ ನೇನ್ ಮಾಡ್ಕೋರಲ್ಲ ಅಷ್ಟ.
ಇಲ್ಲತ್ತ. ಬೇಡ, ನನ್ ಮೈ ಮೇಲೆ ಬೀಳುತ್ತೆ.
ಅದನ್ನ ಇದ್ರ ಮಾಡಿ ತಿನ್ಸರ್ ಗಪ್ರಿ. ಆ ಶೂಟಿಂಗ್ನಾಗ ಬರ್ಲಲ್ಲ, ಅದ ಹಂಗ ಅಂತ ತಿಳ್ಕೊಂಡ್ರೆ ಹೋಗಿ ಹಂಗ. ರೆಡಿ, ಸ್ಟಾರ್ಟ್. ಮಾಡಿ ಇಟ್ಕೊಂಡು ನಾ ಅದ ಆ ಪಿಕ್ಚರ್ದಾಗ ಹಾಕಿ ಬಿಡ್ತೀವಿ ಇದನ್ನ. ಇಂತೆಲ್ಲ ಮಾಡಿ ಇಟ್ಕೊಂಡು ನಾನು ಹಾಕಿ ಫ್ಯಾಷನ್ ಪ್ಯಾಂಟ್ ಹುಡುಗ ಆ ವಡಾಪಾವ್ ತೊಗೊಂಡ್ಬಿಡು. ಹಾಂ, ಹಲೋ ರೀ.
ಹನುಮವ್ವ.
ದೊಡ್ಡವಾದ ಮೀನ.
ಈ ಮಾಮ ಅಡಿಗೆ ಏರ್ಸೆ ಬಿಡ್ತ.
ಆತ ಕೆಲಸ ಮಾಡೋಣ ಈಗ ಅವ್ರಿಗೆ ಶೂಟಿಂಗ್ ಮಾಡಿ.
ಅಣ್ಣ, ಹಾಕ್ಬೇಕು ಅವಕ್ಕೆ ಏನಾರ ಬೇಕಾಗ್ಯಾವ, ಅದಕ್ಕೆ ಮಾಡೋದ ಪಾಪ.
ಏನೈತಿ ರೈಸ್ ಐತಿ ಕಡೆಗೆ ನೋಡ ಹೆಂಗ.
ಐತೆ ಗಾಡಿಗೆ ಏನ್ರ? ತೋರ್ಸೋಣ.
ಪ್ರೇಮ್ ಹೆಂಗ?
ಗಾಡಿಗೆ ಇವತ್ತು ಓವರ್ ಐತೆ, ಓವರ್.
ಓವರ್ ಎನರ್ಜಿ ಡ್ರಿಂಕ್ ಬಿಡೋ ಮರೆ.
ಓಆರ್ಎಸ್ ಏನು ಸಿಗುತ್ತಲ್ಲ?
ಏನು?
ಅದ್ರದ್ದು ಇನ್ನೊಂದು ಬರುತ್ತಪ್ಪ ಏನೋ.
ಏನು ಸಿಗಲ್ಲ.
ಗ್ಲುಕೋಸ್ ಅಲ್ಲದ.
ಕೈ ಹಿಡ್ಕ ಮಾತಾಡ್ಕೆ ಬರ್ರಿ.
ಮತ್ತ
<laughs>
ಅಡಿ ಬರ್ತಾರ.
ಬರ್ರಿ, ಬಂದು ಇವ್ರು ನೋಡ್ಕೊಂತ ಹಿಂಗೆ ಪಾಸ್ ಆಗಿಬಿಡು. ಸೀದಾ ಬಸ್ ಸ್ಟೇಟ್ ಕ್ಯಾಮ್ರಾ ಕಡೆ.
ಸೊಟ್ಟ ಹೋದ್ರಿ ಸರ. Start start start.
ನಿಂದ್ರಿ ನೋಡ್ರಿ ಅವ್ರನ್ನ, ಗಾಬ್ರಾಗ ನೋಡ್ರಿ ಅವ್ರನ್ನ, ಪ್ರಿಯಾ ನೋಡ್ರಿ.
ಒಂದ್ ಸೆಕೆಂಡ್.
ಭಾಳ ದೂರ ಹೋಗ್ಬೇಡ್ರಿ.
ರೆಡಿ, ಆಕ್ಷನ್.
ಕೈಕಾಲು ಬ್ಯಾನೆ ಆದ್ವಪ್ಪ.
ನೋಡ್ರಿ.
ಮ್ಯಾಟ್ರ್ ಹೇಳ್ರಿ, ಹಂಗ ಮ್ಯಾಟ್ರ್ ಮಾತಾಡ್ರಿ.
ಕಟ್.
ನೆಕ್ಸ್ಟ್ ಅಣ್ಣ.
ಅದನ್ನ ಮತ್ತೆ ಈ
ಪಿಂಕಮ್ಮ.
ಹೋಗ್ಲಾ ಈಗ ಕಡೆ?
ಏ ನಿತ್ತ ಹೇ. ರೆಡಿ, ಸ್ಟಾರ್ಟ್. ಹಾಗೆ ವಡಪಾವ್ ತಿನ್ನಿದ ಮೆಣಸಿಗೆ ತಿನ್ನಾಕತ್ತೇನಂತ ನೋಡ್ದ.
ವಡಾಪಾವ
ಉಳ್ಳಾಗಡ್ಡಿ ನಿನ್ನ ಸಂಗ. Ready, start.
Vada pav ತಿಂದಂಗ.
ಹೋರಿ.
ನಾ ಇವಾಗ ಏನ್ ಅನ್ಬೇಕು?
ನೀವು ಒಂದ್ ನಿಮಿಷ ಬನ್ನಿಗಪ್ಪ ಅಂತ ಇವ್ರಿಗೆ ಹೇಳ್ಬಿಡ್ತೀವಿ.
ನೀವು ಅಲ್ಲೇ ನಿಂದ್ರೆ ಹೆಂಗೆ ನಿಂತಂಗ.
ಒಂದ್ ನಿಮಿಷ, ಒಂದ್ ನಿಮಿಷ ಬಂದ್ ಗಪ್ ಅಂತ ಹೇಳಿ ನಮಗೆ ಬಂದ್ಬಿಡೋಕ್ ನೀನು ಬಟ್ ಬಟನೆ.
ಒಂದ್ ನಿಮಿಷ ಬಂದಿರ್ತೀವಿ.
ನಗಿಸ್ತಾರ ಇವ್ರೆಲ್ಲ.
ಹಾ, ರೆಡಿ ರೆಡಿ, ಆಕ್ಷನ್.
ಒಂದ್ ನಿಮಿಷ ತಡಿ, ನಾ ಬಂದ್.
ಅಲ್ಲಿ ಯಾರು ಗಂಟೆ ಬಡ್ಲಾತದ.
ಮುಂದಕ್ಕೆ ಹೋಗಿ ಹಿಂದಕ್ಕೆ ಹೋದ್ರ.
ರೈಟ್.
ಇಲ್ಲಿಲ್ಲ ಗಂಡ.
ಮಾಮ ಮಾಮ ಮಾಮ, ಇಲ್ಲ ಇಲ್ಲ ಮಾಮ.
ಗುರುಗಳು ಹೇಳ್ಕೊಳ ಫೀಲ್ ಅಂದ್ರೆ ಹೆಂಗಣ?
ಆಕಿ ಮಕ ನೋಡ್ರಿ, ಹಂಗೆ ಬಂದೈತಿ.
ಅಣ್ಣ, ನೀ ಹೇಳಣ್ಣ.
ಕ್ಲೋಸ್ ಅಪ್ ಮಕ.
ನಿಮ್ಮ
ಯಾಕೆ ಕೈ ಕೊಟ್ಬಿಡೋದಲ್ಲ?
ದೇವ್ ತಂದೇವ ನೀ.
ಹಾ, ರೆಡಿ ರೆಡಿ, ಹತ್ತಿರ
ಹಾ.
ಚಾರಕ್ಕೆ ಅದು ಗಿಂಬಲ್ ಥರ ವರ್ಕ್ ಆಗುತ್ತನ?
ಪಲ್ಲವಿ ಹತ್ತಿರ ಅದು ಚರಣ ಹತ್ತಿರ.
ಸೇಮ್ ಮತ್ತೆ ರಿಪೀಟ್.
ವರ್ಕ್ ಆಗುತ್ತಿಲ್ಲ.
ಹಾ, ರೆಡಿ.
ಫುಲ್ ರೌಂಡ್ ಆಗುತ್ತೆ, ರೊಟೇಟ್ ಆಗುತ್ತದ. ಎಲ್ಲಿ ವರ್ಕ್ ಆಗೋದಲ್ಲ.
ಮ್ಯೂಸಿಕ್ ಇಡ್ತೋರಿ.
ಶಾರ್ಟ್ಸ್ ಮ್ಯೂಸಿಕ್ ಏನಿತ್ತು? ದಿನವೊಬ್ಬಗಾಗತಿ ಸಟ್ಟ ನಾಯಿಗೆ ಇದ್ದ.
ಇದು ಮೆಟ್ಟಿಂದು ಸ್ವಲ್ಪ ಚೇಂಜ್ ಮಾಡ್ರಿ ಅಂತಂತ ಬಿಟ್ಟಿನ. ಅದು ಒಂದು ನೋಡಿ ದೋಸ್ತರು ಬಿಟ್ಟು ಅಲ್ಲಿ ಮಟ್ಟ ಮುಗೀತೆ.
ಹಾಂ,
ಮತ್ತೆ ಆ್ಯಂಗಲ್ ಚೇಂಜ್ ಮಾಡ್ರಿ.
ನೀವು ನಗಬೇಡ್ರಿ.
ಆ್ಯಂಗಲ್ ಚೇಂಜ್ ಮಾಡೋಣ. ಹಾಂ, ನೀವು
ಮತ್ತೆ ಆ್ಯಂಗಲ್ ಚೇಂಜ್ ಮಾಡಿ.
ಅಲ್ಲಿ ಅಂಕಲ್ ನೋಡಿ ಸ್ವಲ್ಪ.
ಯಾಕೆ ನಾಗತ್ತೀರಿ?
ಇಲ್ಲ.
ಅಂಕಲ್ ಹಡ್ದು
ಹಾ, ನಾ ಈಗ ನಕ್ಕಿಲ್ಲ ಅತ್ತಾಗ ನೋಡಿನಿ.
ದೋಸ್ತರು ಬಿಟ್ಟು ಮಟ ಒಂದು ಆ್ಯಂಗಲ್ ಆಯ್ತು. ಮತ್ತೆ ಮುಂದೆ ಮ್ಯೂಸಿಕ್ ಆದ್ಮೇಲೆ.
ಸ್ವಲ್ಪ ನಕ್ಕಿದಂಗ ಆತ.
ಇಲ್ಲ, ನೀವು ಏಕ ತಗೊಂಡ್ಬಿಡ್ರಿ, ಅವು ಬೇರೆ ಬೇರೆ ಸೇರ್ಸಾಕ್ ಬರ್ತೈತೆ ಆಮೇಲೆ ಹೊಳ್ಳಿ.
ಹೊಸ ಲವರ್ ಸಿಕ್ಕಾನಂತಂದ್ ಖುಷಿ ಅವ್ನ ನಕ್ಕಿನ ಅಣ್ಣ.
ರೆಡಿ ತಗೋರಿ, ಇನ್ನೊಂದ್ಸಲ ರಿಪೀಟ್ ತಗೋರಿ ಇನ್ನೊಂದ್ಸಲ.
ಹಾ,
ಹೊಸ ಸಿಕ್ಕರೆ ಖುಷಿ ಆಗ್ಬಿಡ್ತು.
ಮತ್ತೆ ತಿಳಿಯಲಿಲ್ಲ.
Repeat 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 ಬೇಸ.
ಹೇಳ್ರಿ ಗುರುಗಳ. ಅವಾಗಿನ ಲೈಟ್ ಆನ್ ಆಯ್ತು. Ready, start.
ಇದು ಪ್ಯಾಕ್ ಮಾಡ್ರಿ, ಮನೆಗೆ ಹೋಯ್ತೀನಿ ನಾ.
ರೈಟ್, ಓಕೆ.
ಆಟ ಕಡಿಮೆ ಆಗಲ್ಲ ಮನುಷ್ಯನ್.
ಅದು ಒಂದು ಕ್ಯಾರಿ ಬ್ಯಾಗ್ನ ಹಾಕೊಂಡು ಅಲ್ಲಿ ತಕ ಬರ್ರಿ.
ನಾನು ಲೈಟ್ ಹಿಡಿದು ಬರ್ತೀನಿ ನಿಮ್.
ನೀವು ಒಂದು ತಗೊಂಡ ತಗೊಂಡ ಬಿಡು ಯಾವ, ನಾ ಫೋನ್ ಪೇ ಮಾಡಿಬಿಡ್ತು ನೋಡೋದನ್ನ.
ರಮೇಶ್ ಸರಿ, ನೀ ಸೈಡ್ ಸರಿ ರಮೇಶ. ನೀವು ಅಲ್ಲಿ ಅಲ್ಲಿ ಅನ್ಬೇಕು, ಹಂಗೆ ಬದ್ಲಿ ಬದ್ಲಿ ತೋರಿಸ್ತಾನೆ. ಆ ಗೊಂಬೆ ನನ್ನ ಕಡೆ ತೋರಿಸ್ತಾನೆ.
ಹಿಂಗೆ ಹಿಂಗೆ ಮಾಡ, ಹಿಂಗೆ Prakash ಮಾತಾಡಲ್ಲ ಒಂದು ಸ್ವಲ್ಪ ಹಿಂಗಾಕದ.
Okay, ready, start.
ಅಲ್ಲಿ ಶೂಟಿಂಗ್ ನಡೆದೈತಿ, ಇವ್ರು ಲೇಡೀಸ್ ಅಡಿ ಪರಿಚಯ ಮಾಡ್ತಾರ ಅಂತ ಹೇಳಿ.
ಸ್ಟೇಷನ್ ಸ್ವಲ್ಪ ಕಡಿಮೆ ಬಿಡೋಣ.
ಒಂದು ಎಂಟ್ರೆನ್ಸ್.
Side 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 ಬೆಂಕಿ ಬೆಂಕಿ. ಏ, ಒಂದು ಸೆಟ್ ಬೇರೆ ಅನ್ಬೇಕ್ರಿ, ಎರಡನೇ ಸೆಟ್.
ಒಂದೇ ಬೇಡ ಅಂತೇಳಿ.
ಹಾಂ, ಎರಡನೇ.
ಅಲ್ಲ.
ಅಷ್ಟೇ ಅಷ್ಟೇ.
ನೀ ಅಂಗಡಿ ನೀನೇ ಬಿಡ್ಬೇಕಾಯ್ತು, ಮತ್ತೆ ಡಬಲ್ ಆಕೈತಲ್ಲ.
ಅವರ ಎಂಟರು.
ಅಣ್ಣ, ರೆಡಿನಾ?
ಅವನ ಕಡೆ ಇರ್ತೀನಿ, ಅವನ ಕಡೆ ಎಂಟ್ರಿ.
ಹಾಂ, ಹಂಗಿದ್ರೆ ಬೇಡ.
ನೀವು ಮೂರು ಮಂದಿ ಬಡ್ದಾಡತ್ತಾಗ ನಾ ಬರ್ತೀನಿ, ಹಿಡಿಸ್ಕೊಂಡು ನಾವು ಕರ್ಕೊಂಡು.
ಹಿಂಗೈತಿ.
ಚಂದ ಐತಿ, ಚಂದ ಐತಿ, ಸೂಪರ್.
Thank you.
ಅಣ್ಣ, ಓಕೆನಾ?
ಇನ್ನೊಂದು ಇಬ್ಬರಿಗೆ ಕಟ್ ಅನ್ನೋ ಮಟ್ಟ ಒಟ್ಟು ಕ್ಯಾಮ್ರಾ
ನೋಡಿದಲ್ಲ.
ಕಟ್ ಅನ್ನೋ ಮಟ್ಟ ಕ್ಯಾಮ್ರಾ. ಚಸ್ಮಾ ಆಯ್ತು.
ಅಲ್ಲ, ಅಲ್ಲಿಂದ ತೆಗೆದ್ರೆ.
ಬಂದ್ ಮೊದಲು ಕೈ ಇಡ್ರಿ.
ಸ್ಪೀಡ್ ಬರ್ಬೇಕಿಲ್ಲ.
ರೆಡಿ, ಸ್ಟಾರ್ಟ್, ಬರ್ರಿ. ಬಾ ಬಾ, ಕೈ ಇಡ್ರಿ. ಇಲ್ಲ, ಕ್ಯಾಮ್ರಾ ನೋಡಂಗಿಲ್ಲ ನೀವು.
ನೋಡಿಲ್ಲ.
ಕೈ ಇಡಾನ ಗಸಕನ ಆ ಕಡೆ ತಿರುಗಬೇಕು.
ಫಕೀರೇಶಣ್ಣ, ಏ.
ಯಮ್ಮ ಯಮ್ಮ.
ಕೋಳಿ ಕೋಳಿ.
ರೆಡಿ.
ಅಣ್ಣ, ಆ ಕಡೆ ಬರಲ್ಲ ಈಗ, ಆ ಕಡೆ ಹೆಂಗ್ರಿ ಯಾಕಂತ?
ಒಂದ್ ಕೆಲಸ ಮಾಡಿ, ನಿನ್ ಮೊಣಕಾಲಿ ತಲೆ ಹತ್ತತ್ತೇನು?
ಅದಕ್ಕೆ.
ಕುಂದ್ರ ಹಾಕು.
ರೆಡಿ.
ರೆಡಿ, ಹಂಗೆ ಕುಂದ್ರು.
ರೆಡಿ.
ಮಾತಿನ ಮಾತಿಲ್ಲ ಹೆಣ್ಣಂದಾಗ ಅವ್ನು ನೋಡ್ಬೇಕ, ತಪ್ಪು ಮಕ್ಕ ಮಾಡಿ.
ಲಿಪ್ಸಿಂಕ್ ಒಳವಲ್ಲಪ್ಪ ನಂಗೆ ಅದು.
ಈ ಸಲ ಪೂರ ಕೇಳ್ಕೊ ಹಾಡ, ಮುಂದಿನ ಸಲ ಕರೆಕ್ಟ್ ತೊಗೊಳಕ್ಕೆ.
ತಂದೆ ಸಾವ.
ಬೇಡ, ಬರ್ರಿ ಬರ್ರಿ, ನಡಿ. ಇಲ್ಲ, ಇನ್ನೊಂದ್ ಸಲ ಬರ್ರಿ.
ನನ್ನ ಕಡೆ ಏನು ತಪ್ಪಿಲ್ಲ ನೋಡ್ರಿ ಸರ್.
ಗೊತ್ತವ ಸಾಕಿ ಅರ್ಬಿ ಹುಟ್ಟದ ಬೇಡ, ಬೇರೆ ಕಡೆ ಒಳಗ ನಾವು ಕೂದಲ ಯಾಕೆ ತೆಗೆದು?
ಸಾಂಗಿಗೆ ಹಾಕ್ಯನಕ ಯೂಸ್ ಆಕಾವು.
ಹೊಡಿ ಹೊಡಿ ಹೊಡಿ.
ನಮ್ಮ ಐಡಿಯಾ ಹ್ಞೂ ರಾತ್ ಬಿಡ್ತಾನೆ ಪೈಸಾ. ನೀವು ಹೋರಿ, ನೀವು ಹಂಗೆ ಹೋರಿ ಪರ್ಸು, ನೀವು ಮೂವರು ಇಲ್ಲಿ ಹೋರಿ ನೀವು ಸುಮ್ಮನೆ ಹಂಗೆ. ಅವ್ರು ಆ ಕಡೆ ಮಾಡ್ತಾರೆ, ನಾವು ಈ ಕಡೆ ಮಾಡೋಣ. ಮಾಸ್ತಾರ, ಇವ ಮಾಸ್ತಾರ.
ಹೋಕೋ ಹೋಕೋ, ನೀನ್
ಅಣ್ಣ, ಈ ಸೈಡ್ ಆಂಗಲ್ ತಗೊಂತಿರ್ತಾರ. ಇವ್ರು ಯಾರು ನೋಡ್ಬೇಡ, ಕ್ಯಾಮ್ರಾ ನೋಡ್ಬೇಡ, ಅವ್ರು ನೋಡಿ.
ನಾ ಮಾಡ್ದಂಗೆ ಮಾಡ್ಬೇಕು ಮಕ್ಕ.
ನಿನ್ ಸೈಡ್ ಇದು ಕರೆಕ್ಟ್ ಆಯ್ತು ಅಣ್ಣ ಇಲ್ಲಿ.
ಅದ ಈ ಸಲ ಲಿಪ್ ಸಿಂಕ್.
ಈ ಕಡೆ ಬಾ ಪಾಪ, ಈ ಕಡೆ.
ಈ ಸಲ ಲಿಪ್ ಒಂದ್ ವೇಳೆ
ಅಣ್ಣ, ಕರೆಕ್ಟ್ ಬರ್ತಾವ.
ಕರೆಕ್ಟ್ ಗೊತ್ತಿಲ್ಲ.
ಲಿಪ್ ಸಿಂಕ್ ಕರೆಕ್ಟ್.
ರೈಟ್, ಓಕೆ, ಡನ್ನಮ್ಮ.
ಇಷ್ಟಂದ್ರ ಮಾತಿನೊಳಗ ಮಾತಿಲ್ಲದೆನ್ನ ಕೊಟ್ಟ ಮಾತ ತಪ್ಪಿದೀನಿ ಲೋಲೆ. ಮಾತಿನೊಳಗ ಮಾತಿಲ್ಲದೆನ್ನ ಕೊಟ್ಟ ಮಾತ ತಪ್ಪಿದಿ ನೀನ, ನಿನಗಿಲ್ಲ ನಾಚಿಕೆ ಮಾನ. ಮೂರು ಬಿಟ್ಟು
ಮಾತಿನೊಳಗ
ಏನಾದ್ರು ಒಮ್ಮೆ ಹೋಗಲ್ಲ ಹಾಕಿ. ಇಲ್ಲ, ಅದೇನೋ ಪ್ರಾಬ್ಲಮ್ ಆಗಿರ್ಬೋದು. ಹಂಗೆ ಒಮ್ಮೆ ಹೋಗಿದ್ದು ಹಾಕ ಇಲ್ಲ, ಒಮ್ಮೆ ಹೋಗಿದ್ದು ಹಾಕಕ್ಕೆ ಬರಂಗಿಲ್ಲ. ನಾ ಅದೇನೋ ಮಿಸ್ಟೇಕ್ ಭಾಳ ಡಿಲೀಟ್ ಮಾಡಿ ಅಪ್ಲೋಡ್ ಮಾಡಿರಿ ನೀವು.
ಸುಳ್ಳು ಹೇಳ್ಬಾರ್ದು, ಹೊಡಿ ಅಂದ ಸರಿಯಾ.
ನೀವೇ ಹೊಡಿ ಹೊಡಿ ಹೊಡಿ, ಗೋಡಿ ಕಪ್ಪ ಬಿಡ್ಬೇಕ.
ಬೇರೆ ಬೇರೆ.
ನಾ ಸುಮ್ ಬಂದ್ ಮಾಡಿ ಚೀಡ ಹೇಳ್ರಿಲ್ಲ ಅದು.
ಬಂದ್ ಮಾಡ್ತೀವಿ.
ಇಲ್ಲ, ಯಾರೇ ತಿನ್ನಾಕ ಬರ್ತದ ಬಿಡ್ರಿ.
ತೋರ್ ತೋರ್ ಪಾಪ.
ವಡಪಾವ್ ತಿನ್ಬಿಡ್ರಿ.
ಹಾಂ, ರೆಡಿ.
ಹಾಂ, ಸ್ಟಾರ್ಟ್.
ಬಾಯಿ ತೆಗಿಯೋ ಪುನಃ ಹಿಂಗ ಹಿಂಗ.
ಭಾಳ ಖುಷಿ ಆಗುತ್ತೆ. ಅದು ಅಚ್ಚೇನ ಅದು ಇಂತಲ್ಲ ಐತಲ್ಲ, ಅದು ಅಚ್ಚೇನ ಅದು ಇರೋದಂಗೆ ಹಾಕ್ಸ್ಕೊಂಡು. ಹಾಂ, ನಾನು ನಂಬಲ್ಲ. ಹಾಕ್ಸ್ಕೊಂಡು ಟ್ಯಾಟು ಹಾಕ್ಸ್ಕೊಂಡಿಲ್ಲ ನೀವು.
ಜಮಖಂಡಿ ಸಂತೆ.
ಆ.
ಮಾಡೋದಿಲ್ಲ.
ಅಣ್ಣ, ಎಲ್ಲಿ ಎಲ್ಲಿ ಬೈಕ್? ದೇಸಾಯಿ ಸರ್ಕಲ್ ಬರ್ರಿ.
ಇಡೋ ಇಡೋ ಪದ.
ಚಂದ ಐತಿ.
ಹಾಂ, ಅಟ್ಟ ನಿಲ್ರಿ.
ಅಣ್ಣ, ಅಂಗಡಿದು ಸ್ವಲ್ಪ ಬೋರ್ಡ್ ಜೂಮ್ ತಗೋಣ.
ಎಲ್ಲ ಮಾರ ನಗ್ತಿ.
ರೀಲ್ಸ್ ಮಾಡ್ದಗತ್ತೆ.
ಸಾಂಗ್ ಹೆಂಗೈತೆ?
ಆ ಸಾಂಗ್ ಸ್ವಲ್ಪ ಫೀಲ್ ತಗೋರಿ. ಹೌದಲ್ರಿ ಪ್ರಕಾಶಮ್ಮ?
ಅದಕ್ಕ.
ಆಗೈತಣ್ಣ, ಭಾಳ ಬರೀ ಗಿಡ ಯೂಸ್ ಮಾಡ್ದಂಗೆ ಆಗುತ್ತಾ?
ನೀರಾಗ ಕುಂದ್ರಿ, ನೀರಾಗ ಕುಂದ್ರಿ, ನೀರಾಗ.
ನೋಡು.
ಗಿಡದ ಮೇಲೆ ಹತ್ಬಿಡ್ತೀರಿ.
ಯಾವ?
ಯಾರ ಮೊಬೈಲ್?
ಅಂದ್ರೆ ವಿಡಿಯೋ ಆಕತಿ.
ನೋಡು ನೋಡು, ಕ್ಯಾಮ್ರಾಗ ಪಳ್ ಬಿಡು ಪರ್ಸು. ಹಿಡ್ರಿ, ಹಿಂದ್ ಕಾಲ ಹಿಡ್ರಿ. ತಗೋರಿ, ಚಪಾರ್ಸ ಒದೆ ಒದಸ್ ಬಗ್ರಿ ಬಗ್ರಸ. ನಾನು ಎಳ್ಕೊ ಹಾಕಿನ. ಕ್ಯಾಮ್ರಾ ನೋಡ, ಕ್ಯಾಮ್ರಾ, ಕ್ಯಾಮ್ರಾ ನೋಡು, ಕ್ಯಾಮ್ರಾ. ಸೀದಾ ಕ್ಯಾಮ್ರಾಕ ಬರ್ನಿ. ಸ್ಲೋ ಮೋಷನ್ ಇರ್ತೈತೆ ಅದೇನು. ನೀ ಹೆಂಗ ನೋಡ್ತೀರ ಅವ್ನು ನೋಡುದು, ಹೊಳ್ಳಿ ನೋಡುದು, ಓಡುದು.
ನಾಚಿಕೆ ಮಾನ
ಅಷ್ಟೇ. ಒಂದು ಮ್ಯೂಸಿಕ್ ಆದ್ಮೇಲೆ ಕಂಟಿನ್ಯೂ ಮಾಡಿ ಹೆಂಗಲ್ಲ ಹಂಗ.
ಹಾಂ, ನೀವು ಸರಿಯಾಗಿ ಕುಂದ್ರಿ.
ನೋಡಿಗಾಡ ತಿರುಗಿ ನನ್ನ ಹಿಂದಿನೆಲ್ಲ ವಿಷದ ಅನ್ನ, ನೀ ಕಡಿತಾನ ನನ್ನ ಪಾಪ ಬಿಡುವುದಿಲ್ಲ ನಿನ್ನ, ಏನಿತ್ತ ಹೇಳ ಕಾರಣ.
ಹಾಂ, ರೆಡಿ.
ಮಾತಿನೊಳಗ ಹಾಂ.
Okay, ready, start, start.
ಸರಿ, ಹಾಡ.
ಸ್ಟಾರ್ಟ್.
Music start.
ಮಾತಿನೊಳಗ ಮಾತಿಲ್ಲ ಬೆಣ್ಣ, ಕೊಟ್ಟ
ನಡೀತೈತಿ, ಲಾಂಗ್ ಐತಿ ಇಲ್ಲಿ ಲಿಫ್ಟ್ ನೋಡಿ ಹೋದ್ರು ನಡೀತೈತಿ.
ಒಂದ್ಸಲ ತಪ್ಪಿರ್ನು ಹಂಗೆ ಕಂಟಿನ್ಯೂಟಿ ಮಾಡ್ತ ಬರ್ರಿ.
ಅದು ಮೆತ್ತಿಂದು ಸ್ವಲ್ಪ ಚೇಂಜ್ ಮಾಡಿ.